ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಸ್ಟೇಜ್ ಮೇಲೆ ಬಂದಿದ್ದಷ್ಟೇ ಅಲ್ಲದೆ ದೃಷ್ಟಿ ತನ್ನ ಅಕ್ಕನ ನೋಡೋಬಿಟ್ಲ. ಈ ಕಡೆ ಅಕ್ಕನ ಎಂಟ್ರಿ ಆಗ್ತದೆ, ಅದರ ಜೊತೆಗೆ ಇಲ್ಲಿ ಅತ್ತೆ ಮನಸ್ಸನ್ನ ಕೂಡ ಗೆದ್ಬಿಟ್ಲ ದೃಷ್ಟಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ದಾರೆ. ದೃಷ್ಟಿ ಇನ್ನೂ ಕೂಡ ಸ್ಟೇಜ್ ಮೇಲೆ ಬರದೇ ಇರೋದ್ರಿಂದ ತುಂಬಾ ಕೋಪ ಮಾಡ್ಕೋತಿದ್ದಾರೆ. ಈ ಕಡೆ ಅಮ್ಮನೇ ಹೇಳ್ತಿದ್ದಾರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ. ಬಟ್ ಆದರೂ ಕೂಡ ಇಲ್ಲಿ ದತ್ತಾಬಾಯಿ ಖಂಡಿತ ಇಷ್ಟೊತ್ತಾದರೂ ಬರ್ತಾ ಇಲ್ಲ ಅವಳು ಅಂತ ಕೋಪ ಮಾಡ್ಕೋತಿದ್ದಾರೆ. ಈ ಕಡೆ ಶರು ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಯಾವುದೇ ಕಾರಣಕ್ಕೂ ಇವಳು ಬರುವುದಿಲ್ಲ ಅಂತ. ಈ ಕಡೆ ಹಬ್ಬಕ್ಕಂಗು ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಜನಗಳು ತುಂಬ ಸಮಯದಿಂದ ವೆಯ್ಟ್ ಮಾಡ್ತಿದ್ದಾರೆ, ಆದರೆ ಆಕೆ ಇಷ್ಟೊತ್ತಾದರೂ ಬರ್ತಿಲ್ವಲ್ಲ ಅಂತ ಅವ್ರಿಗೂ ಕೂಡ ಅನ್ನಿಸ್ತದೆ. ಇದರ ನಡುವೆ ಇನ್ನೇನು ಮುಗೀತು ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಇಲ್ಲಿ ನಿಜವಾಗ್ಲೂ ಕೂಡ ಸ್ಟೇಜ್ ಮೇಲೆ ಎಂಟ್ರಿ ಕೊಡ್ತಿದ್ದಾಳೆ ದೃಷ್ಟಿ. ಈ ಕಡೆ ದತ್ತಾಬಾಯಿ ಕೋಪ ಮಾಡ್ಕೋತಿದ್ದಾಗೆ ಇನ್ನೇನು ಬರೋದಿಲ್ಲ ಅವಳು ಅಂತ ಹೇಳ್ತಿದ್ದಾಗೆ ಹಬ್ಬಕ್ಕ ಅಲ್ಲಿ ನೋಡು ಅಂತ ಹೇಳಿ ತೋರಿಸ್ತಿದ್ದಾರೆ. ಫೈನಲಿ ಸ್ಟೇಜ್ ಹತ್ರಕ್ಕೆ ಬಂದೇ ಬಿಟ್ಲು ದೃಷ್ಟಿ. ದೃಷ್ಟಿ ಬರ್ತಿದ್ದಾಗೆ ಇಲ್ಲಿ ಹಬ್ಬಕ್ಕಂಗೆ ಖುಷಿ ಆಗ್ತದೆ. ಈ ಕಡೆ ಶರು ನೋಡಿದ್ದೆ ಶಾಕ್ ಆಗ್ತದಾಳೆ, ನಮ್ಮ ಪ್ಲಾನ್ ಇದು ಕೂಡ ಫ್ಲಾಪ್ ಆಯಿತು ಅಂತ. ಈ ಕಡೆ ದತ್ತಾಬಾಯಿ ಕೂಡ ಶಾಕ್ ಆಗ್ತಿದ್ದಾರೆ. ಫೈನಲಿ ಸ್ಟೇಜ್ ಮೇಲೆ ಬರ್ತದಾಗೆ ನೋಡು ಬಂದೇ ಬಿಟ್ಲು ಅಂತ ಹೇಳಿ ಜನಗಳನ್ನ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಹಬ್ಬಕ್ಕ ನೀವು ಕಾಯ್ತಿದ್ದ ಸಮಯ ಬಂದೇ ಬಿಡ್ತು, ದತ್ತ ನ ಹೆಂಡತಿ ದೃಷ್ಟಿ ಸ್ಟೇಜ್ ಮೇಲೆ ಬರ್ತಿದ್ದಾಳೆ ಅಂತ ಅನೌನ್ಸ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ದೃಷ್ಟಿಯನ್ನೇ ನೋಡ್ತಿದ್ದಾರೆ. ಈ ಕಡೆ ದತ್ತು ಹೋಗಿ ಕರ್ಕೊಂಡು ಬಾ ಅಂತ ಹೇಳಿ ಹಬ್ಬಕ್ಕ ದತ್ತಾಬಾಯಿನ ಕಳಿಸ್ತಿದ್ದಾಗೆ ಕೈಯನ್ನ ಹಿಡಿದು ದೃಷ್ಟಿನ ಕರ್ಕೊಂಡು ಸ್ಟೇಜ್ ಮೇಲೆ ಬರ್ತಿದ್ದಾರೆ ದತ್ತಾಬಾಯಿ. ಫೈನಲಿ ಇವಳೇ ನಮ್ಮ ಮನೆಯ ಸೊಸೆ, ನೀವೆಲ್ಲರೂ ಪ್ರೀತಿಸೋ ಅಣ್ಣ ದೇವ್ರು ಅಂತ ಹೇಳು ದತ್ತ ಶ್ರೀರಾಮ್ ಪಾಟೀಲನ ಹೆಂಡತಿ ದೃಷ್ಟಿ ದತ್ತಾತ್ರೇಯ ಪಾಟೀಲ್, ಇವಳನ್ನೇ ನಾವು ಪರಿಚಯ ಮಾಡಿಕೊಡ್ಬೇಕು ನಿಮಗೆ ಅಂತ ಹೇಳಿದ್ದು, ಇವ್ರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ಇಲ್ಲಿ ಜನಗಳಿಗೆಲ್ಲರ ಹತ್ರ ಕೂಡ ಅವರ ಆಶೀರ್ವಾದವನ್ನು ಕೇಳ್ತಾರೆ. ಇಲ್ಲಿ ಹಬ್ಬಕ್ಕ ಇತ್ತ ಕಡೆ ದೃಷ್ಟಿ ಕೂಡ ಕೈ ಮುಗ್ದು ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತಿದ್ದಾರೆ. ತದನಂತರ ನೋಡಮ್ಮ ದೃಷ್ಟಿ, ನನ್ನ ಮಗನ ಎಲ್ಲ ಜನಗಳ ಮುಂದೆ ಸಾಕ್ಷಿಯಾಗಿ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೀನಿ, ಅವನ ರಕ್ಷಣೆ ಅವನ ಒಳ್ಳೆಯದು ಎಲ್ಲವೂ ಕೂಡ ನಿನ್ನ ಕೈಯಲ್ಲಿದೆ ಅಂತ ಹೇಳಿ ದತ್ತ ಅವನ ಇಲ್ಲಿ ದೃಷ್ಟಿ ಕೈಗೆ ಒಪ್ಪಿಸ್ತಾರೆ ಹಬ್ಬಕ್ಕ ಅಂತ ಹೇಳ್ಬೋದು. ತದನಂತರ ಇಲ್ಲಿ ದೃಷ್ಟಿ ಹೇಗಪ್ಪ ಇಲ್ಲಿಗೆ ಬಂದ್ಲು ಅಂತ ಅನ್ಕೊಂಡ್ರೆ ಅದಕ್ಕೆಲ್ಲ ಕಾರಣ ಹಾಸನಾಂಬೆ. ಹಾಸನಾಂಬೆ ದೃಷ್ಟಿಯನ್ನ ಈ ಒಂದು ಸಂಕಷ್ಟದಿಂದ ಪಾರ್ ಮಾಡಿದ್ದಷ್ಟೇ ಅಲ್ಲ, ಅವಳ ಮುಂದೆ ಅವಳು ಇಷ್ಟು ವರ್ಷಗಳ ಕಾಲ ಹುಡುಕ್ತಿದ್ದಂಥ ಅಕ್ಕನನ್ನ ಕೂಡ ಮುಂದಿಟ್ರು ಅಂತಾನೆ ಹೇಳ್ಬಹುದು. ದೃಷ್ಟಿ ಒಳಗಡೆ ಇದ್ದು ಯಾರಾದರೂ ಕಾಪಾಡಿ ಕಾಪಾಡಿ ಅನ್ಬೇಕಾದ್ರೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಅವರ ಅಕ್ಕ ರೂಪ, ಅಂದರೆ ದತ್ತಾಬಾಯಿನ ಹಳೆಯ ಪ್ರೀತಿ ಸೀಮಾ. ಆದರೆ ಅವಳಿಗೆ ಅಕ್ಕ ಅಂತ ಗೊತ್ತಾಗ್ಲಿಲ್ಲ. ಅಯ್ಯೋ ಯಾರೋ ಇಲ್ಲಿ ಹೋಗ್ತಿದ್ದಾರೆ, ದಯವಿಟ್ಟು ಇಲ್ಲಿ ಬಂದು ಡೋರ್ನ ಓಪನ್ ಮಾಡ್ತೀರಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರೆ ಅಲ್ಲಿ ಸೀಮಾ ಯಾವುದೇ ರೀತಿ ರೆಸ್ಪಾಂಡ್ ಮಾಡ್ತಿಲ್ಲ, ಅಲ್ಲೇ ನಿಂತ್ಕೊಂಡಿದ್ದಾರೆ. ಇದೇನಪ್ಪ ಇದು, ಇವ್ರಿಗೆ ನಾನು ಮಾತಾಡ್ತಿರೋದು ಅರ್ಥ ಆಗ್ತಿದ್ಯಾ ಇಲ್ವಾ, ಏನು ಮಾಡಲಿ ನಾನು ಹಾಸನಾಂಬೆ, ನೀನೇನೋ ನನಗೆ ಸಹಾಯ ಮಾಡಬೇಕು ಅಂತ ಇವ್ರನ್ನ ಕಳಿಸ್ದೆ, ಆದರೆ ಇವ್ರಿಗೆ ನನ್ನ ಮಾತೇ ಅರ್ಥ ಆಗ್ತಿಲ್ಲ ಅನ್ಸುತ್ತೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಸೀಮಾ ನೋಡೋಕೆ ಶುರು ಮಾಡ್ತಾರೆ. ಅದರ ನಡುವೆ ಇಲ್ಲಿ ಅಕ್ಕ ಅಂತ ಹೇಳಿ ಕರೆದ ತಕ್ಷಣ ಇಲ್ಲಿ ನಿಜವಾಗ್ಲೂ ಸೀಮಾಗೆ ತನ್ನ ತಂಗಿನೇ ಕರೆದಾಗಂತ ಅನ್ಸುತ್ತೆ. ತಕ್ಷಣಕ್ಕೆ ಅಲ್ಲಿಗೆ ಬರ್ತಾರೆ, ಡೋರ್ ಹತ್ರ ಬಂದಿದ್ದೆ ಹಾಗೆ ಕುಳಿತುಕೊಂಡ್ಬಿಡ್ತಾರೆ. ಅಕ್ಕ ದಯವಿಟ್ಟು ಡೋರ್ ಓಪನ್ ಮಾಡಿ ಅಕ್ಕ ಅಂತ ಹೇಳ್ತಿದ್ದಾರೆ. ಈಕೆಗೆ ಹೊಟ್ಟೆ ಹಸಿವಾಗ್ತದೆ, ಊಟ ಬೇಕಾಗಿದೆ. ಹಾಗಾಗಿ ಇಲ್ಲಿ ದೃಷ್ಟಿ ಹೇಳ್ತಿರೋದಕ್ಕೂ ಆ ಡೋರ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಲಾಕ್ ಹಾಕಿರೋದು ಕೂಡ ಗೊತ್ತಾಗ್ತಿಲ್ಲ, ಅಷ್ಟು ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಾರೆ. ಫೈನಲಿ ಅಲ್ಲಿ ಡೋರ್ ಲಾಕ್ ಇದೆ ಅಲ್ವಾ, ಅದನ್ನು ಓಪನ್ ಮಾಡಿ ಅಕ್ಕ ಅಂತ ಹೇಳ್ತಿದ್ದಾಗೆ ಇಲ್ಲಿ ದೃಷ್ಟಿಯ ಅಕ್ಕ ರೂಪ ಆ ಒಂದು ಡೋರ್ನ ಓಪನ್ ಮಾಡ್ತಾರೆ. ಫೈನಲಿ ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಆಗೋದಿಲ್ಲ ಅಂತ ಹೇಳಿ ಕೈ ಮುಟ್ತಿದ್ದಾಗೆ ಇಲ್ಲಿ ನಿಜವಾಗ್ಲೂ ಸೀಮಾಗೆ ಏನೋ ಒಂದು ರೀತಿ ಆಗತ್ತೆ, ಎಮೋಷ್ನಲ್ ಬಾಂಡ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ದೃಷ್ಟಿಗೆ ಅದು ತನ್ನ ಅಕ್ಕ ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಕಡಿಮೆನೇ ಅಕ್ಕ, ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ದೃಷ್ಟಿ ಹೇಳ್ತಿದ್ರೆ ಅಲ್ಲಿ ನಿಜವಾಗ್ಲೂ ಸೀಮಾ ಕೇಳ್ತಿರೋದು ಹೊಟ್ಟೆ ಹಸಿವಾಗ್ತದೆ, ಹೊಟ್ಟೆ ಹಸಿವಾಗ್ತದೆ ಅಂತ. ಆದರೆ ಇಲ್ಲಿ ದೃಷ್ಟಿಗೆ ಅದು ಸರಿಯಾಗಿ ಕೇಳಿಸೋದೇ ಇಲ್ಲ. ಅಲ್ಲಿ ಶರು ಮಾತಾಡ್ತಿದ್ದ ಮಾತುಗಳು ಕೇಳಿಸೋಕೆ ಶುರುವಾಗತ್ತೆ. ಅವಳು ಯಾವುದೋ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳ್ತಿದ್ದ ಮಾತುಗಳು ಅವಳಿಗೆ ಕೇಳಿಸುತ್ತೆ. ಹಾಗಾಗಿ ಅಲ್ಲಿ ಎಲ್ಲ ಕರೀತಿದ್ದಾರೆ ಅಂತ ಅನಿಸುತ್ತೆ, ನಾನಲ್ಲಿ ಹೋಗಬೇಕು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಕ್ಕ ಅಂತ ಹೇಳಿ ದೃಷ್ಟಿ ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾಳೆ. ಈ ಕಡೆ ಫೈನಲಿ ಶರು ಎಲ್ಲರನ್ನ ಕೂಡ ಇಲ್ಲಿ ದೃಷ್ಟಿ ನೋಡ್ತಿದ್ದಾಳೆ. ಅವಳಿಗೆ ಗೊತ್ತಾಗತ್ತೆ ಎಲ್ಲ ಸೇರ್ಕೊಂಡು ಪ್ಲಾನ್ ಮಾಡಿದ್ದಾರೆ ಅಂತಕ್ಕಂಥದ್ದು. ನಂತರ ಎಲ್ಲರೂ ಕೂಡ ಅನ್ನ ಸಂತರ್ಪಣೆಗೆ ಹೋಗಬೇಕು ಅಂತ ಹೇಳಿ ಇಲ್ಲಿ ಅಬ್ಬಕ್ಕ ರಿಕ್ವೆಸ್ಟ್ ಮಾಡ್ಕೋತಿದ್ದಾಗ ಎಲ್ಲರೂ ಕೂಡ ಅನ್ನ ಸಂತರ್ಪಣೆಗೆ ಹೋಗ್ತಾರೆ. ದತ್ತಾಬಾಯಿ, ಅಬ್ಬಕ್ಕ, ದೃಷ್ಟಿ ಕೂಡ ಅಲ್ಲಿ ಹೋಗ್ತಾರೆ. ದೃಷ್ಟಿನೇ ಎಲ್ರಿಗೂ ಕೂಡ ಬಡಿಸ್ತಿದ್ದಾರೆ. ಈ ಕಡೆ ಎಲ್ಲವನ್ನ ಕೂಡ ನೋಡ್ತಿದ್ದಾರೆ. ತಕ್ಷಣಕ್ಕೆ ಈ ಕಡೆ ದೃಷ್ಟಿ ಮಾಯ ಆಗ್ಬಿಡ್ತಾಳೆ. ಏನಪ್ಪಾ ಇದು, ದೃಷ್ಟಿ ಕಾಣಿಸ್ತಾನೆ ಇಲ್ವಲ್ಲ, ಆಲ್ರೆಡಿ ಎಲ್ಲ ಮಾಯ ಆಗ್ಬಿಟ್ಲು ಅನ್ಕೋತಿದ್ದಾಗೆ ಸೈಲೆಂಟ್ ಬಂದಿದ್ದ ದೃಷ್ಟಿ ನ್ಯೂಸನ್ನು ಕೊಡೋದಕ್ಕೆ ನಾನು ಬಂದೇ ಬಿಟ್ಟೆ, ನಿಮ್ಮ ಸೊಸೆ ನೋಡಿ ಅಲ್ಲಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ದೃಷ್ಟಿ ಕೈಲಿ ಆಗದಿರೋರು ಎಲ್ಲರನ್ನ ಕೂಡ ಅವಳೇ ಕರ್ಕೊಂಡು ಬಂದು ಕೂರಿಸ್ತಿದ್ದಾಳೆ. ಇದೇನಿದು ಇಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಇಲ್ವಾ ಬಡಿಸೋದಕ್ಕೆ, ಇವ್ರು ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾಳೆ ಅಂದಾಗ ಮಾಡೋದ್ರಲ್ಲಿ ಏನಿದೆ, ಅದು ಅವಳ ಸರಳತೆಯನ್ನು ತೋರಿಸುತ್ತೆ. ನಿಜವಾಗ್ಲೂ ದತ್ತಾಬಾಯಿ ಹೆಂಡತಿ ಏನು ಮಾಡಬೇಕು ಅವಳು ಅದನ್ನೇ ಮಾಡ್ತಿದ್ದಾಳೆ, ಅಚ್ಚುಕಟ್ಟಾಗಿ ಮಾಡ್ತಿದ್ದಾಳೆ ಅಂತ ಅಬ್ಬಕ್ಕ ಹೇಳ್ತಾರೆ. ಸೈಲೆಂಟ್ ಅಂತೂ ಹಾಗಿದ್ರೆ ನಿಮಗೆ ದೃಷ್ಟಿಯ ಸರಳತೆ ಇಷ್ಟ ಆಯಿತು ಅಂದರೆ ನೀವು ಅವಳನ್ನ ಇಷ್ಟಪಟ್ರಿ ಅಂತಾನೆ ಅಲ್ವಾ ಅಂತ ಹೇಳ್ತಿದ್ದಾಗೆ ನೀನಂತೂ ಸೈಲೆಂಟ್ ಅಂತ ಹೇಳಿ ಅಬ್ಬಕ್ಕ ಖುಷಿ ಪಡ್ತಾರೆ. ನಂತರ ನನ್ನ ಕಾಲು ನೋಯ್ತದೆ ದತ್ತ, ಸಂಜೆವರೆಗೂ ಈ ಕಾರ್ಯಕ್ರಮ ಮುಗಿಯೋ ತನಕ ಇಲ್ಲೇ ಇದ್ದು ಬಾ, ನಾನು ಹೊರಟಿರ್ತೀನಿ ಅಂತ ಹೇಳಿ ಅಬ್ಬಕ್ಕ ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ದೃಷ್ಟಿ ಎಲ್ರಿಗೂ ಕೂಡ ಅನ್ನವನ್ನ ಊಟವನ್ನ ಬಡಿಸ್ತಿದ್ದಾಳೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ಕಿಶೋರ್ ಅಂದರೆ ಶರು ಅವರ ಗಂಡ ಅಲ್ಲಿ ರೂಪ ಹೊರಗಡೆ ಕೂತ್ಕೊಂಡಿರ್ತಾರೆ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿದ್ದೆ, ಏನಮ್ಮ ನಿನ್ನನ್ನು ಎಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತಿದ್ಯಲ್ಲ ಅಂತ ಹೇಳ್ತಿದ್ದಾರೆ. ಅವಳು ಹೆದರ್ಕೋತಿದ್ದಾಳೆ. ನೀನು ನಿಜವಾಗ್ಲೂ ದೃಷ್ಟಿ ಅಕ್ಕ ರೂಪ ಅಲ್ವಾ, ನಿಮ್ಮಮ್ಮ ಚೆನ್ನಮ್ಮ ಅಲ್ವಾ, ನಿನ್ನ ತಂಗಿ ದೃಷ್ಟಿ ಅಲ್ವಾ ಅಂತ ಹೇಳ್ತಿದ್ದಾರೆ. ಒಂದು ಕ್ಷಣಕ್ಕೆ ಶಾಕ್ ಆಗುತ್ತೆ. ಬಾಮ್ಮ ಅಲ್ಲಿ ಬಾ, ಇಲ್ಲಿ ನಡೀತಿರೋದು ದತ್ತ ಶ್ರೀರಾಮ್ ಪಾಟೀಲ್ ಅವರ ಮನೆ ಫಂಕ್ಷನ್, ಎಲ್ಲರಿಗೂ ಕೂಡ ಊಟ ಬಡಿಸ್ತಾರೆ ಅಂತ ಹೇಳಿದಾಗ ಹೊಟ್ಟೆ ಹಸುವಾಗಿರೋ ಸೀಮಾಗೂ ಕೂಡ ಊಟ ಬೇಕಿರುತ್ತೆ, ಹೊಟ್ಟೆ ಹಸುವಾಗ್ತಿದ್ಯಾ ಅಂತಾರೆ. ಹೌದು ಅಂದಾಗ ಬಾ ನನ್ನ ಜೊತೆ, ಅವ್ರು ಬಿಡ್ಲಿಲ್ವಾ ಅಂತ ಹೇಳಿ ಕರೆದುಕೊಂಡು ಬರ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಸೀಮಾನ ಕಿಶೋರ್ ಅಂತಾನೆ ಹೇಳ್ಬೋದು. ತದನಂತರ ಈ ಕಡೆ ಕರ್ಕೊಂಡು ಬರ್ತಿದ್ದಾಗೆ ಆ ಕಡೆ ಶರು ಮತ್ತು ಹೇಮಾ ಜಗಳ ಮಾಡ್ಕೋತಿರ್ತಾರೆ. ಈ ಕಡೆ ನೇತ್ರ, ನಿಮ್ಮ ಜಗಳ ಯಾವಾಗಲೂ ಹೀಗೆ ಅಲ್ವಾ, ಇದ್ದದ್ದೇ ಜಗಳ ಮಾಡ್ಕೋತಾನೆ ಇರಿ, ಈಗ ಸುಮ್ಮನಿರಿ ಅಂತ ಹೇಳಿ ತಡಿತಾ ಇದ್ರೆ ಈ ಕಡೆ ಕಿಶೋರ ಆ ಹುಡುಗಿನ ಕರ್ಕೊಂಡು ಬರ್ತಿದ್ದಾಗೆ ಇಲ್ಲಿ ಶರು ನೋಡ್ಬಿಟ್ರೆ ಅಂತ ಅನ್ಕೊಂಡಿದ್ದೆ, ಭಾಮ ಅವಳು ನೋಡಿದ್ರೆ ತುಂಬ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಆದರೆ ಬಂದಿದ್ದ ಸೀಮಾ ಶರುನ ನೋಡಿದ್ದೆ ಹಾಗೆ ದಿಟ್ಟ ಕಣ್ಣಿನಿಂದ ನೋಡ್ತಾ ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ತದನಂತರ ಬಾಮ ಅಂತ ಹೇಳಿ ಕಿಶೋರ್ ಮುಂದೆ ಹೋಗ್ತಿದ್ದಾರೆ, ಹಾಗೆ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಅಂತಾನೆ ಹೇಳ್ಬೋದು ಸೀಮಾ. ತದನಂತರ ಈ ಕಡೆ ದೃಷ್ಟಿಗೆ ಹೇಳಬೇಕು ಅಂತ ಹೇಳಿ ದೃಷ್ಟಿ ಹತ್ರ ಬರ್ತಾರೆ. ದೃಷ್ಟಿ, ನಿನಗೆ ಸರ್ಪ್ರೈಸ್ ಇದೆ, ನಿನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನೀನು ಅವರ ಆಶೀರ್ವಾದವನ್ನು ಇವತ್ತು ತಗೊಳ್ಳೇಬೇಕು ಅಂದಾಗ ಯಾರು ಅಂದಾಗ ಹಿಂದೆ ತಿರುಗಿ ನೋಡ್ತಾರೆ, ಕಾಣಿಸ್ತಿಲ್ಲ. ಅಣ್ಣ ಯಾರು ಅಂತ ಸಿಕ್ಕ ತಕ್ಷಣ ಹೇಳಿ ಅಂತ ದೃಷ್ಟಿ ಹೋಗ್ಬಿಡ್ತಾಳೆ. ಹೇಳೋಣ ದೃಷ್ಟಿಗೆ ಅಂದ್ಕೊಂಡ್ರೆ ಬೇಡ, ಅವಳು ಆರಾಮಾಗಿ ಇರಲಿ, ಸಿಕ್ಕದ ಮೇಲೆ ಹೇಳೋಣ ಅಂತ ಅಂದ್ಕೊಂಡು ಹುಡುಕ್ತಿದ್ದಾರೆ. ಬಟ್ ಅಲ್ಲೇ ಊಟ ಕೂತ್ಕೊಂಡಿದ್ದಾಳೆ ಸೀಮಾ, ಅಲ್ಲೇ ದೃಷ್ಟಿ ಊಟ ಬಡಿಸಿದ್ದಾಳೆ. ಹಾಗಿದ್ರೆ ನೋಡ್ಬಿಡ್ತಾಳ, ಕಾದ್ ನೋಡಬೇಕಾಗಿದೆ.